ಹಾಯ್, ಹಲೋ, ನಮಸ್ತೆ, welcome to my channel Mr.Karnatakahacker. ನಾನೇ ನಿಮ್ಮ ಪ್ರೀತಿ ವೀರೇಶ್. ಇವತ್ತು ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಎಲ್ಲರೂ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರ ಅಂತ ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ನಾನು ಮತ್ತೊಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಇವತ್ತು ಅಪ್ಡೇಟ್ ಅಲ್ಲಿ ಫೋಟೋಗ್ರಾಫರ್ಸ್ ಯಾರು ಇದ್ರಲ್ಲ ಅವ್ರಿಗೊಂದು ಯೂಸ್ಫುಲ್ ಆಗುವಂತ ವಿಡಿಯೋ ಇದು. ಸೊ ಪೂರ್ತಿ ಎಂಡ್ ಆಗೋವರೆಗೆ ನೋಡಿ, ಅದ್ರ ಬಗ್ಗೆ ಪೂರ್ತಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಏನು Epson 1800 ink refill ಮಾಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ, ಅದ್ರ ಜೊತೆಗೆ ಸೊ Epson 1800 ಬಗ್ಗೆ ನಾನು ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ 1800 ಬಗ್ಗೆ ಪೂರ್ತಿ ಇಂಕ್ ಪ್ರಿಂಟರ್ ಬಗ್ಗೆ ಪೂರ್ತಿ ಕಂಪ್ಲೀಟ್ ಡೀಟೇಲ್ ಕೊಡ್ತಾ ಇದ್ದೀನಿ. ಸೊ ಫೋಟೋಗ್ರಾಫರ್ ಎಲ್ಲ ಯೂಸ್ ಮಾಡೋರಿಗೆ, ಡಿಜಿಟಲ್ ಮಾರ್ಕೆಟ್ ಮಾಡೋರಿಗೆ, ಡಿಜಿಟಲ್ ಬಗ್ಗೆ ಯಾರೆಲ್ಲ ಕ್ರಿಯೇಟಿವಿಟಿ ಇರುತ್ತಲ್ಲ, ಸೊ ಅಂತವ್ರಿಗೆಲ್ಲ ಆ ಪ್ರಿಂಟರ್ ಬಗ್ಗೆ, ಆಮೇಲೆ ಗಿಫ್ಟ್ ಪ್ಯಾಕ್ ಮಾಡೋರಿಗೆ, ಗಿಫ್ಟ್ ರೆಡಿ ಮಾಡೋರಿಗೆ, ಸೊ ಅಂತರ ಯಾವ್ಯಾವ ತರ ಸಾಕಷ್ಟು ಜನಕ್ಕೆ ಏನಿರುತ್ತೆ ಚಿಂತೆ ಇರುತ್ತೆ. ಸೊ ಪ್ರಿಂಟರ್ ಯಾವ್ದು ಯೂಸ್ ಮಾಡ್ಬೇಕು, ಯಾವ್ದು ಪ್ರಿಂಟರ್ ತಗೋಬೇಕಂತೇಳಿ ಮೈಂಡ್ ಸೆಟ್ ಅಲ್ಲಿ ಕನ್ಫ್ಯೂಸಸ್ ಇರುತ್ತೆ. ಸೊ ಅಂತವ್ರಿಗೆ ನಾನು ಸಜೆಷನ್ ಕೊಡ್ತಾ ಇದ್ದೀನಿ Epson 1800 ಒಂದು, Epson 805 ಒಂದು. Epson 805 4x6, ಆಮೇಲೆ ಪಾಸ್ಪೋರ್ಟ್ ಹಾಕಿ ತುಂಬಾ ಈಗ ಟ್ರೆಡಿಷನಲ್ ಇರುವಂತ, ಟ್ರೆಂಡಿಂಗ್ ಇರುವಂತ ನಂಬರ್ 1 ಕ್ವಾಲಿಟಿ ಪ್ರಿಂಟರ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಒಂದು ಸೆಕೆಂಡ್ ಒನ್ ಆಪ್ಷನ್ಸ್, ಸಾಕಷ್ಟು ಫೋಟೋಗ್ರಾಫರ್ ಇದ್ರಿಂದ ಏನಾಗುತ್ತೆ, ಲ್ಯಾಬ್ಗಳಿಗೆ ಹೋಗ್ಬೇಕಾದ್ರೆ ತುಂಬಾ ದೂರ ಆಗುತ್ತೆ. ಸೊ ಲ್ಯಾಬ್ ದೂರ ಆದ್ರೆ ಏನಾಗುತ್ತೆ, ಪ್ರಿಂಟ್ ನಾವು ಪ್ರಿಂಟ್ ಹಾಕ್ಸಿ ಕಸ್ಟಮರ್ ಕೊಡ್ಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ. ಸೊ ನಾವೇ ಖುದ್ದಾಗಿ ನಂಗೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಫ್ರೇಮ್ಸ್ ಎಲ್ಲಿ ಸಿಗುತ್ತೆ, ಆಮೇಲೆ ಪ್ರಿಂಟರ್ ಯಾವ್ದು ಸಿಗುತ್ತೆ ಅಂತೇಳಿ. ಅದಕ್ಕೆ ನಾನು ಈಗ ಆನ್ಸರ್ ಕೊಡ್ತಾ ಇದ್ದೀನಿ. ಸೊ ಫ್ರೇಮು ನಿಮ್ಮಲ್ಲಿ ತಾಲೂಕು ಮಟ್ಟದಲ್ಲಿ ಸಿಗ್ತಾ ಇರುತ್ತೆ. ನಮ್ಗೆ ಈಗ ರಾಯಚೂರು ಡಿಸ್ಟಿಕ್ ಅಂತಂದ್ರೆ ಲಿಂಗಸೂರು, ಇಲ್ಲಾಂದ್ರೆ ಮಾನ್ವಿ, ಸೊ ಸಿಂಧನೂರು, ಇಲ್ಲ ಗಂಗಾವತಿ, ಖುಷಿ ಈ ತರದಲ್ಲಿ ಫ್ರೇಮ್ ಅಂಗಡಿ ಇದ್ದೇ ಇರ್ತಾರೆ. ಸೊ ಅಂತರ ಹತ್ರ ನೀವು ಹೋಗಿ ಹೋಲ್ಸೇಲ್ ಆಗಿ, ಸೊ ಒಂದೊಂದೇ ಸಿಂಗಲ್ ಪೀಸ್ ಕೊಡಲ್ಲ. ನೀವು ಯಾವಾಗ್ಲೇ ತಗೊಂಡ್ರು, ಯಾರ ಹತ್ರ ಕಡೆ ತಗೊಂಡ್ರು ಫ್ರೇಮ್ ನ ಡಜನ್ ಗಟ್ಲೆ ತಗೊಳ್ಳಿ, ಅಲ್ಲಿ ಕಡಿಮೆ ದರದಲ್ಲಿ ಹಾಕಿ ಕೊಡ್ತಾರೆ. ಸೊ ನಿಮ್ಗೆ 70 80 ಈ ತರ ಇರುತ್ತೆ. ಕೆಲವೊಂದು ಫ್ರೇಮ್ ಮೇಲೆ ಡಿಪೆಂಡಬಲ್ ಇರುತ್ತೆ. ಸೊ ನಮ್ಗೆ ಅದೇ ಕನ್ಫರ್ಮ್ ಅಂತ ಹೇಳ್ತಾ ಇಲ್ಲ. ಸೊ ನೀವು ಯಾವ್ಯಾವ ತರ ಫ್ರೇಮ್ ತಗೊಂತೀರಾ, ಅದರಲ್ಲಿ ಸಾಕಷ್ಟು ಫ್ರೇಮ್ ಅಲ್ಲಿ ಸಾಕಷ್ಟು ಅವೈಲೇಬಲ್ ಇದೆ. 1 ಇಂಚು, ಹಾಫ್ ಇಂಚು, 1.5 ಇಂಚು, ಸೊ ಗ್ಲಾಸ್, ವುಡ್, ಆರ್ಬೋರ್ಡ್, ಸೊ ಸಾಕಷ್ಟು ಇರುತ್ತೆ. ಅದ್ರ ಮೇಲೆ ಏನೇನ್ ರೇಟ್ ಇರುತ್ತಲ್ಲ ಅದ್ರ ಮೇಲೆ ರೇಟ್ ಹಾಕಿ ಕೊಡ್ತಾ ಇರ್ತಾರೆ ನಿಮ್ಗೆ. ಹೋಲ್ಸೇಲ್ ಅಲ್ಲಿ ಡಜನ್ ಗಟ್ಟಲೆ ತಗೊಂಡ್ರೆ ಮಾತ್ರ ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೀಳುತ್ತೆ. ಸೊ ಒಂದ್ ಎರಡು ಪ್ರಿಂಟ್, ಒಂದ್ ಫ್ರೇಮ್ ಎರಡು ಫ್ರೇಮ್ ತಗೊಂತೀವಿ ಅಂದ್ರೆ ಯಾರು ನಿಮ್ಗೆ ಹೋಲ್ಸೇಲ್ ಹಾಕೊಡಲ್ಲ. ಸೊ ಓನ್ಲಿ ಫೋಟೋಗ್ರಾಫರ್ ಯಾರು ಯೂಸ್ ಮಾಡ್ತಾರೋ ಅಂತವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಫ್ರೇಮ್ ನ ಆಲ್ರೆಡಿ ತಂದು ನೀವು ಫ್ರೇಮ್ ನ ಸ್ಟಾಕ್ ಮಾಡಿ. ಸೊ ಅದಾದ ನಂತರ ನಿಮ್ಗೆ ಸ್ವಲ್ಪ ಸಿಟಿ ತುಂಬಾ ದೂರ ಆಗ್ತಾ ಇದೆ, ನಮ್ಗೆ ಡೈಲಿ ಫ್ರೇಮ್ ಯಾರು ಹಾಕ್ಸ್ಕೊಡ್ಬೇಕಂದ್ರೆ ತುಂಬಾ ದೂರ ಆಗುತ್ತೆ ಅಂದ್ರೆ ಈ ಪ್ರಿಂಟರ್ ಯೂಸ್ ಮಾಡಿ. ಸೊ 1800 ಈ ಪ್ರಿಂಟರ್ ಹೇಳ್ತಾ ಇದೀನಿ. ಸೊ ಇದ್ರ ಮ್ಯಾಕ್ಸಿಮಮ್ ಪ್ರೈಸ್ ಬಂದು ನಿಮ್ಗೆ ಲಾಸ್ಟ್ ಎಂಡಿಂಗ್ ಅಲ್ಲಿ ಹಾಕಿರ್ತೀನಿ, ಇಲ್ಲ ಇವಾಗ ಹೇಳ್ಬಿಡ್ತೀನಿ. ಸೊ ಇದ್ರ ಮ್ಯಾಕ್ಸಿಮಮ್ ಪ್ರೈಸ್ ನಾವು ತಗೊಂಡಾಗ 54,000 ಇತ್ತು. So print cost, so only print cost ಅಷ್ಟೇ. ಇಂಕಿಂದ ಏನ್ ಬರುತ್ತೆ ಮ್ಯಾಮ್, ನಮ್ 3,500 4,000 ಇಂಕ್ ಬರುತ್ತೆ. ಸೊ ಇದರಲ್ಲಿ 6 ಕಲರ್ಸ್ ಇಂಕ್ ಕೊಟ್ಟಿದ್ದಾರೆ. ಸೊ 4 ಇಂಕ್ ನಾರ್ಮಲ್ ಅಲ್ಲಿ ಪ್ರಿಂಟರ್ ಮುಂಚೆ ಯೂಸ್ ಮಾಡೋ 380, L380, Epson 3250 ಅಂತ ಕೆಲವೊಂದು ಬರೋದಲ್ಲ, ಅದ್ರ 4 ಇಂಕ್ ಅಷ್ಟೇ ಇರುತ್ತೆ. ಸೊ ಇದರಲ್ಲಿ 6 ಕಲರ್ಸ್ ಇರುತ್ತೆ. ಆ ಕಲರ್ಸ್ ಕೂಡ ತೋರಿಸ್ತೀನಿ ನಿಮಗೆ. ಸೊ ಇದೇ ವಿಷಯ ನೀವು ನೋಡ್ತಾ ಇರ್ಬೋದು, ಫೋಟೋಗ್ರಾಫರ್ಗೆ ತುಂಬಾ ಮಾಡಿಸಿದ ಪ್ರಿಂಟ್ ಅಂತ ಹೇಳ್ತೀನಿ ನಾನು. ಸೊ ಇದರಲ್ಲಿ ಪ್ರಿಂಟ್ ಯಾವ್ದಾವ್ದು ಬರುತ್ತೆ ಅಂದ್ರೆ 4x6 ಒಂದ್ ಬರುತ್ತೆ, 5x7 ಬರುತ್ತೆ, 8x12 ಒಂದ್ ಬರುತ್ತೆ, 10 15 ಒಂದ್ ಬರುತ್ತೆ, ಅದಾದ ನಂತರ 12x18 ಬರುತ್ತೆ. ಸೊ 12x18 ವರೆಗೂ ಇದರಲ್ಲಿ ಪ್ರಿಂಟ್ ಹಾಕ್ಬೋದು ಪ್ರೆಸೆಂಟ್ಲಿ. ಸೊ ನಾವ್ ಇಲ್ಲಿ ನಿಮ್ಗೆ ಕಸ್ಟಮರ್ ಕಡೆ ಒಂದು ಯಾವ್ದಾದ್ರು ಒಂದು ಎಮರ್ಜೆನ್ಸಿ ಫೋಟೋ ಗಿಫ್ಟ್ ಮಾಡ್ಕೊಡೋದು, ಇಲ್ಲ ಫೋಟೋ ಎಮರ್ಜೆನ್ಸಿ ಎಡಿಟ್ ಮಾಡ್ಕೊಡೋದಿತ್ತು, ಫ್ರೇಮ್ ಹಾಕೊಡೋದಿತ್ತು ಅಂದ್ರೆ ಎಮರ್ಜೆನ್ಸಿ ವರ್ಕ್ ಮಾಡಿ ಸೊ ಇಮಿಡಿಯೇಟ್ಲಿ ಪ್ರಿಂಟ್ ಹಾಕಿ ಫ್ರೇಮ್ ನ ರೆಡಿ ಮಾಡ್ಕೊಡ್ಬೋದು. ಜನರ ತಲೆಯಲ್ಲಿ ಏನು ಓಡ್ತಾ ಐತೆ, ಟೈಮ್ ಸೆನ್ಸ್ ಅಂತ ಇರಲ್ಲ. ಎಲ್ಲರೂ ಯಾವಾಗ್ಲೂ ಇವಾಗ ಮದುವೆ ಆಗ್ತಾ ಇದೆ ಅಂತಂದ್ರೆ ಇವಾಗ ಫ್ರೇಮ್ ರೆಡಿ ಮಾಡ್ಕೊಡ್ಬೇಕು. ಆ ತರ ಜನರೇಷನ್ ಅಪ್ಡೇಟ್ ಬಂದ್ಬಿಟ್ಟಿದೆ. ಬಿಫೋರ್ ಒಂದ್ ದಿನ ಎರಡು ದಿನ ಮುಂಚೆ ಕೊಡಲ್ಲ ಗಿಫ್ಟ್ ರೆಡಿ ಮಾಡಕ್ಕೆ. ಸೊ ಇವತ್ ಮದುವೆ ಆಗ್ತಾ ಇದೆಯಾ, ಸೊ ಇವಾಗ ನಾ ಗಿಫ್ಟ್ ರೆಡಿ ಮಾಡ್ಕೊಡ್ಬೇಕು 1 ಅವರ್ ಅಲ್ಲಿ. ಸೊ ಆ ತರ ಟ್ರೆಂಡಿಂಗ್ ಬಂದ್ಬಿಟ್ಟಿದೆ. ಎಲ್ಲರೂ ಅರ್ಜೆಂಟ್ ಅರ್ಜೆಂಟ್ ತಾಳ್ಮೆ ಎಂಬ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ನಾವು ಫ್ಯೂಚರ್ಸ್ ನ ಬಿಸ್ನೆಸ್ ನ ಕಂಟಿನ್ಯೂ ಮಾಡ್ಬೇಕಂದ್ರೆ ನಾವು ಜನರು ಹೇಗ್ ಓಡ್ತಾರಲ್ಲ, ನಾವು ಜನರ ಜೊತೆ ಓಡ್ಬೇಕಾಗತ್ತೆ. ಸೊ ನಮ್ ಪ್ರಕಾರ ನಾವ್ ಇವತ್ ಹಾಕ್ತಿವಿ ನಾಳೆ ಕೊಡ್ತೀವಿ ಅಂದ್ರೆ ನಡೆಯಲ್ಲ. ಸೊ ಜನರು ಹೆಂಗ್ ಕೇಳ್ತಾರೋ ಅದಕ್ಕೆ ತಕ್ಕಂಗೆ ನಾವು ಅಪ್ಡೇಟ್ ಆಗ್ಲೇಬೇಕಾಗುತ್ತೆ. ಅಪ್ಡೇಟ್ ಆಗಕ್ಕೆ ನಮ್ಗೆ ಏನೇನು ವಸ್ತುಗಳು ಬೇಕು ಅದನ್ನೆಲ್ಲ ಯೂಸ್ ಮಾಡಿ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗೋಕೆ ಒಂದ್ ಕಾರಣ ರೀಸನ್ ಇರುತ್ತೆ. ಸೊ ಜಸ್ಟ್ ಮಿನಿಟ್, ಪ್ರಿಂಟರ್ ಬಗ್ಗೆ ಹೇಳಿದೀನಿ. ಸೊ ಇದಕ್ಕೆ ಪೇಪರ್ ಕಾಸ್ಟ್ ಕೂಡ ಹೇಳಿದೀನಿ. ಸೊ ನಿಮ್ಗೆ 12x18 ಸಿಗುತ್ತೆ, 8x12 ಸಿಗುತ್ತೆ, 10x15 ಸಿಗುತ್ತೆ, 10-12 ಬರುತ್ತೆ, ಆಮೇಲೆ 4x6 ಬರುತ್ತೆ, 5.7 ಬರುತ್ತೆ. ಸೊ ಸಾಕಷ್ಟು ನಿಮ್ಗೆ ಯಾವ್ಯಾವ ತರ ಬೇಕೋ ಆ ತರ ಫ್ರೇಮ್ ಹಾಕ್ಬೋದು. 12x18 ಲಿಂದ ಹಿಡಿದು ಅದಕ್ಕೆ ಇನ್ ಒಳಗಡೆ ಏನ್ ಬರುತ್ತಲ್ಲ ಮಿಕ್ಕಿದ ಸೈಜ್ ಎಲ್ಲ ಅಷ್ಟು ಪ್ರಿಂಟ್ ಅನ್ನ ಇದರಲ್ಲಿ ತೆಗಿಬೋದು. ಲ್ಯಾಬಿಗೆ ಇದಕ್ಕೆ ಡಿಸ್ಕೌಂಟ್ ಮಾಡಿ ಹೇಳಿದ್ರೆ ಕ್ವಾಂಟಿಟಿ ಸ್ವಲ್ಪ ಒಂದು 80 ತನಕ ಬರುತ್ತೆ. ಸೊ 80 ಇಲ್ಲ 90 ತನಕ ಕ್ಲಿಯರಿಟಿ ಬರುತ್ತೆ. 90 ತನಕ 10% ಅಷ್ಟೇ ಕ್ಲಿಯರ್, ಸ್ವಲ್ಪ ಡೌನ್ ಇರುತ್ತೆ. ಡೌನ್ ಅಂತೇನಿಲ್ಲ, ನೀವು ವರ್ಕ್ ಮಾಡೋ ಡಿಫೆಂಡಬಲ್ ಹೋಗುತ್ತೆ. ನನ್ನ ಪ್ರಕಾರ ನನ್ನ ಸರ್ವಿಸ್ ಅಲ್ಲಿ ಸೊ ಲ್ಯಾಬ್ಗೆ ಇಲ್ಲಿಗೆ ನಮಗೆ ಒಂದು 5% ಕ್ಲಿಯರಿಟಿ ಕಡಿಮೆ ಇರುತ್ತೆ. ಸೊ ಅದ್ರ ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ. ಸೊ ನೀವು ಎಡಿಟ್ ಮಾಡೋದ್ರಲ್ಲೂ ಕೆಲವೊಂದು ನೀವು ಎಡಿಟ್ ಹೆಂಗ್ ಹೆಂಗ್ ಮಾಡ್ತಾರಲ್ಲ ಅದ್ರ ಮೇಲೆ ಥಿಯರಿ ಕೂಡ ಹೋಗುತ್ತೆ. ಸೊ ಎಡಿಟ್ ಮಾಡಿದ್ರೆ ಚೆನ್ನಾಗಿ ಎಡಿಟ್ ಮಾಡಿದ್ರೆ ಚೆನ್ನಾಗಿ ಪ್ರಿಂಟ್ ಬರುತ್ತೆ. ಸೊ ಚೆನ್ನಾಗಿ ಎಡಿಟ್ ಮಾಡಿಲ್ಲ ಅಂತಂದ್ರೆ ಇದ್ರ ಪ್ರಿಂಟ್ ಎಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಹಂಗನೇ ಇರುತ್ತೆ. ಸೊ ರಿಫಿಲ್ ಮಾಡ್ತಾ ಇದೀನಿ, ಇಂಕ್ ಕಾಸ್ಟ್ ಕೂಡ ಹೇಳಿದೀನಿ. ಸೊ 3,500 ಇಲ್ಲಿಂದ 4,000 ತನಕ ಆಗ್ಬೋದು ನನ್ನ ಅಂದಾಜು ಪ್ರಕಾರ. ಸೊ ಇದರಲ್ಲಿ ಪ್ರಿಂಟ್ ಎಷ್ಟು ಬರುತ್ತೆ ಟೋಟಲ್ ಅಂತ ಎಕ್ಸಾಕ್ಟ್ ಆಗಿ ಹೇಳಕ್ ಬರಲ್ಲ, ಯಾಕಂದ್ರೆ ಸಾಕಷ್ಟು ಫೋಟೋ ತೆಗಿತೀವಿ ನಾವು. ಒಂದ್ ಏನ್ ಮಾಡ್ತೀವಿ, 4x6 print ಹಾಕಿರ್ತೀವಿ, ಆಮೇಲೆ ಏನ್ ಹಾಕ್ತಿವಿ 8x12 ಹಾಕ್ತಿವಿ, ಆಮೇಲೆ ಏನ್ ಹಾಕ್ತಿವಿ 12-18 ಹಾಕ್ತಿವಿ. ಸೊ ಈ ತರ ಪ್ರಿಂಟ್ ಸೊ ಬಿಗ್ ಸೈಜ್ ಸಣ್ಣದು ಸಣ್ಣದು ದೊಡ್ಡದು ಸಣ್ಣದು ದೊಡ್ಡದು ಆಗ್ತಾ ಹೋಗ್ತೀವಲ್ಲ, ಇದರಲ್ಲಿ ಪ್ರಿಂಟ್ ಎಷ್ಟು ಬರುತ್ತೆ ಅಂತ ಅಂದಾಜು ಹೇಳಕ್ಕಾಗಲ್ಲ. ಕಂಪ್ನಿಯವ್ರು ಹೇಳ್ತಿರ್ತಾರೆ ಇಷ್ಟೇ ಪ್ರಿಂಟ್ ಬರುತ್ತೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ನೀವು ಪೂರ್ತಿ ಏನಾದ್ರು ಎಕ್ಸ್ಪ್ಲೇನ್ ಬೇಕಂತಂದ್ರೆ ಸೊ ಒಂದ್ಸರಿ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ, ಪ್ರಿಂಟ್ ಎಷ್ಟು ಬರುತ್ತೆ, ಪ್ರಿಂಟ್ ಕಾಸ್ಟ್ ಎಷ್ಟಾಗತ್ತೆ, ಪ್ರಿಂಟ್ ಫ್ಯೂಚರ್ ಆಗಿದೆ. ಸೊ Epson ಅಲ್ಲಿ ಯಾವ ಬ್ರ್ಯಾಂಡ್ ಬರ್ಲಿ, ನನ್ಗೆ ಓಲ್ಡ್ ಬ್ರ್ಯಾಂಡ್ ನನ್ನ ಪ್ರಕಾರ 8 ವರ್ಷ ಸರ್ವಿಸ್ ಅಲ್ಲಿ 805 ಒಂದು ತುಂಬಾ ಚೆನ್ನಾಗಿದೆ ಕ್ವಾಂಟಿಟಿ. ಅದಾದ ನಂತರ L380 ಬರ್ತಾ ಇತ್ತು ಮುಂಚೆ ಹಳೆ ಪ್ರಿಂಟರ್. ಸೊ ಅದು ಇನ್ನೂವರೆಗೆ ಹೆಂಗೆ ಇದೆ ನನ್ನ ಕಡೆ, ಲಕ್ಷ ಮ್ಯಾಕ್ಸಿಮಮ್ ಒಂದು 35,000 ಪ್ರಿಂಟರ್ ಏನೋ ಆಗಿದೆ, ಪ್ರಿಂಟ್ ತೆಗ್ದಿದ್ದೀನಿ, ಆದ್ರೂ ಕೂಡ ಇನ್ನೂ ರನ್ನಿಂಗ್ ಇದೆ. ಸೊ ಇದು ಕೂಡ ಅದೇ ತರ ನನ್ನ ಸರ್ವಿಸ್ ನಲ್ಲಿ ಇದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಇದಕ್ಕಿಂತ ದೊಡ್ಡ ದೊಡ್ಡ ಏನೋ ಇರ್ಬೋದು, ಕೆನನ್ ಆಗಿನಲ್ಲಿ ಇದೆ, ಸಾಕಷ್ಟು ಪ್ರಿಂಟರ್ ಇದೆ. ನಾನು ನೋಡಿದೀನಿ ಇದರಲ್ಲಿ ಎಪ್ಸನ್ ದೊಡ್ಡದು ಬಂದಿದೆ, ಲೇಸರ್ ಕಟ್ ಬಂದಿದ್ದಾವೆ. ಸೊ ಕೆನನ್ದಲ್ಲಿ ಬಂದಿದ್ದೇವೆ, ಸೊ ಜೆರಾಕ್ಸ್ ಅಂತ ಬಂದಿದೆ, ಆಮೇಲೆ ಕೋನಿಕದಲ್ಲಿ ಇದಾವೆ. ಸೊ ಕಲರ್ ಪ್ರಿಂಟರ್ ಎಲ್ಲ ಇರ್ಬೋದು, ನನಗೆ ಅಷ್ಟೊಂದು. ಸೊ ನಮ್ಮ ಯೂಸಿಗೆ ಏನಾಗತ್ತೆ, ಸೊ ಇದು ink jet. So ink jet ಇರೋದ್ರಿಂದ ಏನಾಗುತ್ತೆ, ನಾವ್ ಇಂಕ್ ಹಾಕಿ ಯೂಸ್ ಮಾಡ್ಬೇಕಾಗುತ್ತೆ. ಸೊ ಇನ್ ಕೇಸ್ ಏನಾಗುತ್ತೆ, ಇನ್ ಕೇಸ್ ಇವತ್ತೇನೋ ಒಂದ್ ಪ್ರಿಂಟ್ ಬರಲಿಲ್ಲ ಅಂತ ತಿಳ್ಕೊಳ್ಳಿ, ನಮ್ಮ ಹತ್ರ ಯಾವ್ದೇ ಪ್ರಿಂಟ್ ಬರಲಿಲ್ಲ ಅಂತ ಅನ್ಕೊಳ್ಳಿ, ಪ್ರಿಂಟ್ ಬರಲಿಲ್ಲ ಅಂದ್ರೂ ಒಂದ್ ಪೇಪರ್ ಹಾಕಿ ರನ್ ಮಾಡಿದ್ರು ಇಂಕ್ ಕಂಟಿನ್ಯೂ ಇರುತ್ತೆ. ಸೊ ಕೆಲವೊಂದು ದೊಡ್ಡ ದೊಡ್ಡ ಮಿಷನ್ಗಳು ಏನಿರುತ್ತಲ್ಲ, ಡೈಲಿ ಒಂದ್ ಪ್ರಿಂಟ್ ತೆಗಿಲೇಬೇಕಾಗುತ್ತೆ. ಸೊ ಇದು ಕೂಡ ನಂಗೆ ಕಂಟಿನ್ಯೂ ಡೈಲಿ ಯೂಸ್ ಮಾಡ್ಲೇಬೇಕಾಗುತ್ತೆ. ಸೊ ಒಂದೊಂದ್ ದಿನ ಬರುತ್ತೆ, ಒಂದೊಂದ್ ದಿನ ಬರಲ್ಲ. ಸೊ ಒಂದಿನ ಕಸ್ಟಮರ್ ಬರ್ತಾರೆ, ಒಂದಿನ ಬರಲ್ಲ. ಬರ್ಲಾರ್ದಿನ ಬಿಟ್ರೆ ಏನೋ ಆಗಲ್ಲ ನನ್ನ ಪ್ರಕಾರ. ಸೊ ಬಿಸಿಲಿಗಿಟ್ರೆ ಸ್ವಲ್ಪ ಪ್ರಾಬ್ಲಮ್. ಏನ್ ನಮ್ಮ ಫೋಟೋಗ್ರಾಫರ್ ಮಾಡ್ತಾರೆ ಜಾಸ್ತಿ ಜನ ಮೇಲ್ಗಡೆ ಟಿನ್ ಇದ್ದು ಟಿನ್ ಸೆಟ್ ಒಳಗಡೆ ಮಾಡಿರ್ತಲ್ಲ ಫೋಟೋಗ್ರಫಿ, ಅಂತವ್ರಿಗೆ ಏನಾಗುತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಬಿಸಿಲಿಗೆ ಹೀಟ್ ಆಗಿ ಹೀಟ್ ಆಗಿ ಏನಾಗುತ್ತೆ, ಇಂಕ್ ಪ್ರಿಂಟ್ ಆಗ್ಬೇಕಾದ್ರೆ ಸ್ವಲ್ಪ colour resistant, colour adjustable correct ಆಗಿ ಬರಲ್ಲ. ಸೊ AC ಗಿಸಿ ರೂಮ್ ಅಲ್ಲಿ ಯೂಸ್ ಮಾಡೋರಿಗೆ ತುಂಬಾ ಏಳು ಮೆಡಿಸಿನ್ ಜೋಡಿ ಯಾವಾಗಾದ್ರೂ ಯೂಸ್ ಮಾಡಿ, ಅನ್ಲಿಮಿಟೆಡ್ ಯಾವ ಟೈಮರ್ ಯೂಸ್ ಮಾಡಿ ಕಂಟಿನ್ಯೂ ಪ್ರಿಂಟ್ ಕೊಡುತ್ತೆ. ಸೊ ರಿಫಿಲ್ ಮಾಡೋಣ ಬನ್ನಿ, ಪೂರ್ತಿ ಕಂಪ್ಲೀಟ್. ಸೊ 6 ಕಲರ್ಸ್ ಅಂತ ಆವಾಗಲೇ ಹೇಳಿದ್ನಲ್ಲ, ಸೊ ಈ ತರ ಕಲರ್ಸ್ ಇರುತ್ತೆ ಸೈಡ್ ಅಲ್ಲಿ. ಸೊ ಇವತ್ತೊಂದು 2 ಇಂಕ್ ಖಾಲಿ ಆಗಿದೆ, ಅದು ಕಲರ್ ತೋರಿಸ್ತಾ ಇದೆ ನಮಗೆ. ಸೊ ಈ ತರ ಇಂಕ್ ಕಲರ್ಸ್ ಇರುತ್ತೆ. C673, M673, LM673, LC673, BK673, Y6A73 ಇರುತ್ತೆ. ಸೊ ಇದರಲ್ಲಿ ಇದು ಇಂಕ್ ಬಾಟಲ್ಸ್ ಇರುತ್ತೆ. ಸೊ ಇಲ್ಲಿ ಇಂಕ್ ಬಾಟ್ಲು, ಇಲ್ಲಿ ಪೇಪರ್ ಹಾಕೋದು. So push off on off ಮಾಡೋದಿರುತ್ತೆ. ಇಲ್ಲಿ ಪೇಪರ್. ಸೊ ಇಲ್ಲಿ ಪೇಪರ್ ನಿಮ್ಗೆ 12-18 ತನಕ ಪ್ರಿಂಟ್ ಬರುತ್ತೆ. ಸೊ ಇಲ್ಲಿ ಹಿಂದ್ಗಡೆ power on off button, delete. So ಮತ್ತೊಂದು ರೀಪ್ರಿಂಟ್ ಕೊಡೋದಿದ್ರೆ ರೀಪ್ರಿಂಟ್, ಇಂಕ್ ಸೆಟ್ ಆಗಿದ್ರೆ ಇಂಕ್ ಸೆಟ್ ಮಾಡೋಣ. ಸೊ ಅದಕ್ಕೆ ಇನ್ ಕೇಸ್ ಏನಾದ್ರು ಪ್ರಿಂಟ್ ಆಗ್ತಾ ಇದಿಲ್ಲ ಅಂತ ಹೇಳಿ ಒಳಗಡೆ ಓಪನ್ ಕೂಡ ಕೊಟ್ಟಿದ್ದಾರೆ. ಸೊ ಓಪನ್ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ಪ್ರಿಂಟ್ ಆಗೋದು ಲೇಸರ್ ಎಲ್ಲ ಕಾಣಿಸ್ತಾ ಇರುತ್ತೆ ನಿಮಗೆ. ಸೊ ನಿಮಗೆ ನನಗೆ ಇದು ಯಾವ ಕಂಪ್ನಿಯವರು ಸ್ಪಾನ್ಸರ್ಶಿಪ್ ಅಂತ ಕೊಟ್ಟಿಲ್ಲ, ನಂದೇ ಒಂದು ಫೋಟೋಗ್ರಫಿ ಫೀಲ್ಡ್ ಅಲ್ಲಿ ಇರೋದ ಕಾರಣಕ್ಕೆ ಸೊ ಇಂಕ್ ಖಾಲಿ ಆಗಿತ್ತು. ಅದ್ರ ಬಗ್ಗೆ ಪೂರ್ತಿ ರಿವ್ಯೂ ಮಾಡೋಣ, ಆಮೇಲೆ ಇಂಕ್ ರಿಫಿಲ್ ಮಾಡೋಣ. ಸೊ ಕಸ್ಟಮರು ನನ್ ಕ್ವಶನ್ಸ್ ಮಾಡ್ತಾ ಇದ್ರು ಮುಂಚೆ ಒಂದು ಪ್ರಿಂಟರ್ ಬಗ್ಗೆ ಹಾಕಿದ್ದೆ ನಾನು ಆಲ್ರೆಡಿ. ಸೊ ಸರ್ ಇದು ಪ್ರಿಂಟರ್ ಎಲ್ಲಿ ಸಿಗುತ್ತೆ, ಕಾಸ್ಟ್ ಏನಾಗುತ್ತೆ ಅಂತ, ಅದಕ್ಕೆ ಇವತ್ತು ಕಂಪ್ಲೀಟ್ ಅವ್ರಿಗೆ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. So back side power cable ಕೊಟ್ಟಿರ್ತಾರೆ, ಅದಾದ ನಂತರ USB cable ಅಂತ ಕೊಟ್ಟಿರ್ತಾರೆ. ಇವಾಗ ಇಂಕ್ ಹಾಕ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ಏನ್ ಮಾಡ್ತಾರೆ, ಇತ್ತೀಚೆಗೆ ಫೋಟೋಗ್ರಫಿ ಫೀಲ್ಡ್ ಅಲ್ಲಿ ಸ್ವಲ್ಪ ಜನರೇಷನ್ ಸ್ಪೀಡ್ ಇರೋದ್ರಿಂದ ಏನಾಗುತ್ತೆ, ಇಂಥವನ್ನೆಲ್ಲ ಯೂಸ್ ಮಾಡಿದ್ರೆ ನಾವು ಬೇಗ ಜನರಿಗೆ ತಲುಪ್ಸಕ್ಕೆ ನಾವು ಅನ್ಕೊಂಡ ಹಾಗೆ ಗಿಫ್ಟ್ ನ ಇಲ್ಲಾಂದ್ರೆ ಫೋಟೋನ ರೆಡಿ ಮಾಡ್ಕೊಡಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇದನ್ನ ಮಾಡ್ಬೇಕಂತ ಏನಿಲ್ಲ, ಈಗ ನಾವು 54,000 ಕೊಟ್ಟು ತಂದು ಫ್ರೇಮ್ ತಂದು ಇಟ್ಕೊಂಡು ಕಸ್ಟಮರ್ ಯಾವಾಗ ಬರ್ತಾರೋ ಏನ್ ಬಿಡ್ತಾರೋ ಅದು ಗೊತ್ತಿಲ್ಲ, ನೆಕ್ಸ್ಟ್ ಸೆಕೆಂಡ್ರಿ.
ಸೊ ನಮ್ಗೆ ಇಲ್ಲಿ ಏನಾಗುತ್ತೆ, ನಾವು ಮಾಡ್ತಾರೆ ಅಂತ ಡಿಸ್ಟೆನ್ಸ್ ಏನಿದೆ ಸಿಟಿಗೆ ನಮ್ಗೆ ತುಂಬಾ ದೂರ ಇದೆ. ಸೊ ಯಾವ ಸಿಟಿಗೆ ಹೋದ್ರೂ ಒಂದು, ಯಾವ ಸಿಟಿಗೆ ಹೋದ್ರೂ ಗಂಗೋತಿ ಹೋದ್ರೆ 60 ಕಿಲೋಮೀಟರ್ ಆಗುತ್ತೆ, ಲಿಂಗಸೂರು ಹೋದ್ರೆ 40 ಕಿಲೋಮೀಟರ್ ಆಗುತ್ತೆ, ಸಿನ್ನೂರು ಹೋದ್ರೆ 50 ಕಿಲೋಮೀಟರ್ ಆಗುತ್ತೆ. ಸೊ ಹೋಗಿ ಬರ್ಬೇಕಾದ್ರೆ ಒನ್ ಡೇ ತಗೊಂತದೆ ಟೈಮ್. ಸೊ ಓನ್ಲಿ ಒಂದ್ ಫ್ರೇಮಿಗೋಸ್ಕರ ಹೋಗಿ ಬರ್ಬೇಕಂದ್ರೆ ಒನ್ ಡೇ ತಗೊಂತೈತೆ. ಇಲ್ಲಿ ಕಸ್ಟಮರ್ ಅರ್ಜೆಂಟ್ ಮಾಡ್ತಾರೆ, ಅದಕ್ಕೋಸ್ಕರ ನಾವು ಈ ಟೆಕ್ನಿಕ್ ನ ಬಳಸಿದ್ವಿ. ಸೊ ಪ್ರಿಂಟರ್ ನಿಮ್ಮ ಹತ್ರ ಫ್ರೇಮ್ ಹೋಲ್ಸೇಲ್ ಆಗಿ ತಗೊಂಬಂದ್ ಇಟ್ಕೊಳ್ಳಿ. ನಿಮ್ ಹೋಬಳಿ ಮಟ್ಟದಲ್ಲಿ ಇಲ್ಲ ತಾಲೂಕ್ ಮಟ್ಟದಲ್ಲಿ ಸಿಕ್ಕೇ ಸಿಗ್ತಾರೆ. ಕೆಲವರು ಫ್ರೇಮ್ ಅಂಗಡಿಯವರು ಆಲ್ರೆಡಿ ಇದ್ದೇ ಇರ್ತಾರೆ, ಅವ್ರ ಹತ್ರ ಹೋಲ್ಸೇಲ್ ಕೇಳಿ ಕೊಡ್ತಾರೆ. ಸೊ ಡಜನ್ ಗಟ್ಟಲೆ ತಗೊಂಡ್ರೆ ಮಾತ್ರ ಹೋಲ್ಸೇಲ್ ಸಿಗುತ್ತೆ. ಸೊ ಇಲ್ಲಾಂದ್ರೆ ನಾನು ಕೆಳಗಡೆ ಬಯೋದಲ್ಲಿ ಕೂಡ ನಂಬರ್ಸ್ ಇಲ್ಲಾಂದ್ರೆ ಅಡ್ರೆಸ್ ಕೂಡ ಹಾಕಿರ್ತೀನಿ. ಸೊ ಅವ್ರಿಗೆ ಪರ್ಚೇಸ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಮ್ ಸುತ್ತಮುತ್ತ ಇರೋರು ಮಾತ್ರ, ಕೊಪ್ಪಳ, ರಾಯಚೂರು, ಸಿನ್ನೂರು, ಗಂಗಾವತಿ, ಕನಕಗಿರಿ, ಲಿಂಗಸೂರು, ಮಾನ್ವಿ ಈ ತರ ಸರೌಂಡಿಂಗ್ ಅಲ್ಲಿ ಮತ್ತು ಇಳಕಲ್. ಸೊ ಇಷ್ಟು ಸುತ್ತಮುತ್ತನ ಭಾಗದಲ್ಲಿ ಮಾತ್ರ ನಮ್ಗೆ ಇಲ್ಲಿ ಸರೌಂಡಿಂಗ್ ಪಾರ್ಸಲ್ ಕಳ್ಸಕ್ಕೆ ಅವ್ರಿಗೆ ಅನುಕೂಲ ಇರುತ್ತೆ. ಸೊ ಒಂದ್ಸರಿ ಕೇಳಿ ನೋಡಿ, ಇಲ್ಲಾಂದ್ರೆ ಔಟ್ ಆಫ್ ಎಲ್ಲೆಲ್ಲಿದ್ರೆ ಬೇರೆ ಬೇರೆ ಡಿಸ್ಟಿಕ್ ಗಳಿಂದ ಫೋನ್ ಮಾಡ್ತಾ ಇದ್ರಲ್ಲ, ಅಲ್ಲಲ್ಲಿ ನಿಮ್ಮಲ್ಲಿ ಸರ್ ಒಂದ್ಸರಿ ಕೇಳಿ ಪರ್ಚೇಸ್ ಮಾಡಿ. ಪರ್ಚೇಸ್ ನನ್ಗೆ ಲಾಸ್ಟ್ ಟೈಮ್ ಇಂದ ಒಬ್ರು ಮಂಗಳೂರಿಂದ ಮೆಸೇಜ್ ಹಾಕಿದ್ರು, ಸರ್ ಇದು ಫ್ರೇಮ್ ಎಲ್ಲ ಎಲ್ಲಿ ಸಿಗುತ್ತೆ ಬೆಂಗಳೂರು ಕಡೆಯಿಂದ ಅಲ್ಲಿಂದ ಮೆಸೇಜ್ ಮಾಡ್ತಾ ಇರ್ತಾರೆ. ಸೊ ನೀವು ಲೋಕಲ್ ಫೋಟೋಗ್ರಫಿ ಮಾಡ್ತೀವಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಲ್ಯಾಬ್ ಅಲ್ಲಿ ಟಚ್ ಇರ್ತೀರಾ, ಆಮೇಲೆ ಫೋಟೋಗ್ರಫಿ ಫ್ರೇಮ್ ಅಲ್ಲಿ ಟಚ್ ಇರ್ತೀರ. ಸೊ ನಿಮ್ಗೆ ಎಲ್ಲಿ ಒಂದ್ 2-3 ಅಂಗಡಿ ಇರ್ತವೆ. ಸೊ ನಿಮ್ಗೆ ಎಲ್ಲಿ 1 ರೂಪಾಯಿ 2 ರೂಪಾಯಿ ಕಡಿಮೆ ಅನ್ಸುತ್ತಲ್ಲ ಅಲ್ಲಿ ಕಡಿಮೆ ತಗೊಂಡು, ಸೊ ದೂರ ಆಗತ್ತಂದ್ರೆ ಅಷ್ಟೇ ಮಾಡಿ. ಸೊ ಸಮೀಪ ಇದ್ಕೊಂಡು ಸೊ 5 ಕಿಲೋಮೀಟರ್ 10 ಕಿಲೋಮೀಟರ್ ಒಳಗಡೆ ಸಿಟಿಗೆ ನಿಮಗೆ ಸಿಟಿಗೆ 5 ಕಿಲೋಮೀಟರ್ 10 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇತ್ತಂದ್ರೆ ಮಾಡಕ್ ಹೋಗ್ಬಿಡಿ ದಯವಿಟ್ಟು. ಯಾಕಂದ್ರೆ 54,000 ಹಾಕಿ ಆಮೇಲೆ ink cost, paper cost, frame, ಅದಕ್ಕೆಲ್ಲ ಫ್ರೇಮ್ ಮಾಡ್ಬೇಕಂದ್ರೆ ಮಿಕ್ಕಿದ್ದೆಲ್ಲ ಸಾಕಷ್ಟು ಮೆಟೀರಿಯಲ್ಸ್ ಇದೆ ಇನ್ನು. ಸೊ ಅವೆಲ್ಲ ಮೆಟೀರಿಯಲ್ ಅಷ್ಟು ತಂದು ಸ್ಟಾಕ್ ಮಾಡೋದಕ್ಕಿಂತ ಸೊ ನೀವು ಸಿಟಿಗೆ 5-10 ಕಿಲೋಮೀಟರ್ ಇತ್ತಂದ್ರೆ ಮಾಡೋದು ಅವಶ್ಯಕತೆ ಇಲ್ಲ. 50-60 ಕಿಲೋಮೀಟರ್ ದೂರ ಇತ್ತಂದ್ರೆ ಮಾಡೋದು ಬೆಟರ್ ಅಂತ ನನ್ನ ಪ್ರಕಾರ ಈ ವಿಷಯದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಂಕ್ ರಿಫಿಲ್ ಮಾಡ್ತಾ ಇದ್ದೀನಿ, ಮಾಡಿ ಲಾಸ್ಟ್ ವಿಡಿಯೋದಲ್ಲಿ ರಿವ್ಯೂ ತಿಳಿಸ್ತೀನಿ. ಸೊ ಜಸ್ಟ್ ಈ ತರ ಇಂಕ್ ಸೆಟಪ್ ಇರುತ್ತೆ. ಸೊ ಇಷ್ಟು ಓಪನ್ ಮಾಡಿ, ಓಪನ್ ಮಾಡಿದ ತಕ್ಷಣ ಸ್ವಲ್ಪ ಈ ತರ ಡೌನ್ ಮಾಡಿ, ಡೌನ್ ಮಾಡಿದ ತಕ್ಷಣ ಕ್ಯಾಪ್ ಓಪನ್ ಮಾಡಿ, ಕ್ಯಾಪ್ ಓಪನ್ ಮಾಡಿದ ತಕ್ಷಣ ಮ್ಯಾಕ್ಸಿಮಮ್ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ನಾನು ಜಸ್ಟ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಬೇರೆ ಕಂಪ್ನಿ ಇದು 805 ಇದು 1800 ಬರುತ್ತೆ, 1800. ಸೊ ಎಕ್ಸಾಂಪಲ್ ಈ ತರ ನಿಮ್ಗೆ ಇಂಕ್ ಬಾಟ್ಲ್ ಕೊಟ್ಟಿರ್ತಾರೆ, 6 ಕಲರ್ಸ್ ಇಂಕ್ಸ್. ನಾನು ಆಲ್ರೆಡಿ ಏನ್ ನಂಬರ್ಸ್ ಸೀರಿಯಲ್ ನಂಬರ್ ಹೇಳಿದ್ನಲ್ಲ ಅದು ಹೆಂಗ್ ಕೊಟ್ಟಿದ್ರು. ಜಸ್ಟ್ ಈ ತರ ಓಪನ್ ಮಾಡಿ, ಸೊ ಇಲ್ಲಿ ಕ್ಯಾಪ್ ಓಪನ್ ಮಾಡಿ, ಕ್ಯಾಪ್ ಓಪನ್ ಮಾಡಿದ್ರೆ ನಾವು ಆಲ್ರೆಡಿ ಒಂದು ಮೇಲ್ಗಡೆ ಕ್ಯಾಪ್ ಇದು ಕೊಟ್ಟಿರ್ತಾರೆ ಕವರ್ಸ್, ಇದು ಕ್ಲೋಸ್ ಆಫ್ ಇರುತ್ತೆ ಫಸ್ಟ್ ಮುಂಚೆ. ಸೊ ನಾನು ಆಲ್ರೆಡಿ ಅರ್ಧ ಯೂಸ್ ಮಾಡಿದೆ, ಅರ್ಧ ಹಿಂಗೆ ಇತ್ತು. ಸೊ ಅದಕ್ಕೋಸ್ಕರ ಏನ್ ಮಾಡಿರ್ತೀವಿ, ಇದನ್ನ ಕವರ್ ಹಾಕಿ ಕ್ಲೋಸ್ ಮಾಡಿರ್ತೀವಿ. ಸೊ ಜಸ್ಟ್ ಇದನ್ನ ಕವರ್ ರಿಮೂವ್ ಮಾಡಿ, ಸೊ ಜಸ್ಟ್ ಕವರ್ ರಿಮೂವ್ ಮಾಡಿ ಮತ್ತೆ ಕ್ಯಾಪ್ ಕ್ಲೋಸ್ ಮಾಡಿ. ಸೊ ನೀವು ಯಾವ ನಂಬರ್ಗೆ ಹಾಕ್ಬೇಕಂತ ಇರ್ತಿರಲ್ಲ, ಬಟ್ ಕೇರ್ಫುಲ್ ಆಗಿ ಹಾಕ್ಬೇಕು. ಸೊ ಸಿ ನಂಬರ್ ಅಷ್ಟೇ ಇದೆಯಲ್ಲ, ಸಿ ನಂಬರ್ಗೆ ಅಷ್ಟ ಮಾತ್ರ ಹಾಕಿ.
ಸೊ ಇದ್ರ ಮೇಲೆ ಸಿ ನಂಬರ್ ಇರುತ್ತೆ, ಇದ್ರ ಮೇಲೆ ಸಿ ನಂಬರ್ ಇರುತ್ತೆ. ಸೊ ಸಿ ನಂಬರ್ ಎಲ್ಲಿದೆ ನೋಡಿ, ಇಲ್ಲಿ ಹಾಕಿ. ಸೊ ಈ ಬಾಟ್ಲ್ ಮೇಲೆ ಎಕ್ಸಾಂಪಲ್ ಸಿ ಅಂತ ಕೊಟ್ಟಿದಾರಲ್ಲ, ಸೊ ಇಲ್ಲಿ ಸಿ ಇರುತ್ತೆ. ಸೊ ಇದನ್ನ ಓಪನ್ ಮಾಡಿ, ಇಷ್ಟು ಓಪನ್ ಮಾಡಿದ ತಕ್ಷಣ ಇದನ್ನ ಈ ತರ ಡೌನ್ ಮಾಡಿ ಹಾಕಿದ್ರೆ ಇಂಕ್ ನಿಮ್ಗೆ ಎಷ್ಟು ಬೇಕಾಗುತ್ತೆ, ಖಾಲಿ ಇದ್ರೆ ಎಂಟಿ ಇದ್ರೆ ಫುಲ್ ಹಾಕಿ, ಇಲ್ಲ ಆಫ್ ಇದ್ರೆ ಆಫ್ ಹಾಕಿ. ಸೊ ಎಕ್ಸಾಂಪಲ್ ಸೊ ಅಷ್ಟು ಖಾಲಿ ಆದ್ಮೇಲೆ ಒಂದೇ ಸರಿ ಹಾಕೋದ್ ಬೆಟ್ರು, ಯಾಕಂದ್ರೆ ಒಂದ್ಸರಿ ತರಿಸಿದ್ರೆ ಇಂಕ್ ಸೊ ಅದನ್ನ ಹಾಕಿ ತೆಗೆಯೋದು ಮತ್ತೆ ಹಾಕೋದು ತೆಗೆಯೋದು ಹಾಕೋದಕ್ಕೆ ವೇಸ್ಟ್ ಆಗುತ್ತೆ. ಸೊ ಒಂದ್ ನಾವ್ ಯಾವಾಗ ತರಿಸಿರ್ತೀವಲ್ಲ ಪೂರ್ತಿ ಇಂಕ್ ಖಾಲಿ ಆದ ಒಂದೇ ಸರಿ ಹಾಕಿದ್ರೆ ಬೆಟರ್ ಅನ್ಸುತ್ತೆ. ಸೊ ಈ ತರ ಇಂಕ್ ರಿಫಿಲ್ ಹಾಕೋದಿರುತ್ತೆ. ಸೊ ಎಲ್ಲಾ ಕಲರ್ ಸೇಮ್ ಕೊಟ್ಟಿರ್ತಾರೆ, ಇದ್ರ ಮೇಲೆ ಸೀರಿಯಲ್ ನಂಬರ್ ಇರುತ್ತೆ, ಇಲ್ಲಿ ಸೀರಿಯಲ್ ನಂಬರ್ ಇರುತ್ತೆ. ಸೊ ಇಂಕ್ ಕಲರ್ ಕೂಡ ಕೊಟ್ಟಿರ್ತಾರೆ, ಇಲ್ಲಿ ಸಿ ಅಂತಿದ್ರೆ ಇಲ್ಲಿ ಸಿ ಇರುತ್ತೆ, ಇಲ್ಲಿ ಎಂ ಅಂತಿದ್ರೆ ಇದು ಎಂ ಅಂತ ಇರುತ್ತೆ. ಸೊ ಇಲ್ಲಿ ಎಂ ಅಲ್ಲಿ ಎಲ್ ಎಂ ಅಂತಿದ್ರೆ ಇಲ್ಲಿ ಎಲ್ ಎಂ ಅಂತಾನೆ ಇರುತ್ತೆ. ಸೊ ಅದನ್ನ ನೋಡಿ ಇಂಕ್ ರಿಫಿಲ್ ಮಾಡಿ. ಸೊ ಈ ವಿಷಯದಲ್ಲಿ ಇಷ್ಟೇ 1800 ಇಂಕ್ ರಿಫಿಲ್ ಮಾಡೋದು ಯಾವ ತರ, ಅದು ಫೀಚರ್ಸ್ ಎಲ್ಲ ಏನ್ ಹೇಳಿದೀನಿ ನಾನು. ಅಡ್ವಾನ್ಸ್ ಫೀಚರ್ ಏನ್ ಹೇಳ್ತೀನಿ, ಸ್ವಲ್ಪ ಫೋಟೋಗ್ರಾಫರ್ ಬಗ್ಗೆ ಡಿಜಿಟಲ್ ಯಾರೆಲ್ಲ ಯೂಸ್ ಮಾಡ್ತಾರೆ ಅಂತವರಿಗೆ ಬೆಸ್ಟ್ ಪ್ರಿಂಟರ್ ಅಂತೇಳಿ ನಾನು ಸಜೆಷನ್ ಕೊಡ್ತಾ ಇದ್ದೀನಿ. ನಾನು ಯೂಸ್ ಮಾಡೋದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಮಾತ್ರ ಇನ್ನೊಬ್ಬರ ಜನರಿಗೆ ಹೇಳಕ್ ಸಾಧ್ಯ. ಸೊ ನಾನು ಇದು ಸರಿ ಇಲ್ಲ, ನನ್ ಕೈ ಕೊಟ್ಟಿದೆ, ನನ್ಗೆ ಪ್ರಾಬ್ಲಮ್ ಇದೆ ಅಂತಂದ್ರೆ ಇನ್ನೊಬ್ಬರಿಗೆ ಹೇಳಕ್ ಆಗಲ್ಲ. ಸೊ ಇದು ನಮಗೆ ಬ್ರ್ಯಾಂಡ್, ಇದು ನಮ್ಗೆ ಸ್ಟ್ಯಾಂಡರ್ಡ್ ಆಗಿ ನಿಂತಿದೆ ಅಂತಂದ್ಮೇಲೆ ಇನ್ನೊಬ್ಬರಿಗೆ ಹೇಳಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವೇನಾರ ಜೀವನದಲ್ಲಿ ಅಚೀವ್ಮೆಂಟ್ ಮಾಡಿದ್ರೆ ಏನಾಗುತ್ತೆ, ಇನ್ನೊಬ್ಬನಿಗೆ ಹೇಳಕ್ ಸರಿ ಆಗುತ್ತೆ, ಇದನ್ನ ತಿದ್ಕಿರೋ, ಹಿಂಗ್ ಮಾಡೋ, ಹಿಂಗ್ ಸರಿ ಇಲ್ಲ, ಸೊ ಇದನ್ನ ಮಾಡೋ ಅಂತಂದ್ರೆ ಹೇಳಕ್ಕೆ ನಮ್ಗೆ ಹಕ್ಕಿರುತ್ತೆ. ಸೊ ನಾವು ಫಸ್ಟ್ ಬೇಸ್ಮೆಂಟ್ ಹೆಂಗಿರುತ್ತೆ ಅಂತಂದ್ರೆ, ಸೊ ನಾವು ಸ್ಟ್ಯಾಂಡರ್ಡ್ ಆದ್ವಿ ಅಂತ ತಿಳ್ಕೊಳ್ಳಿ, ಸ್ಟ್ಯಾಂಡರ್ಡ್ ಮೇಲೆ ಇನ್ನೊಬ್ಬರಿಗೆ ಹೇಳೋ ಧೈರ್ಯ ನಮ್ಮ ಹತ್ರ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಸರ್ವಿಸ್ ಅಲ್ಲಿ 1800 ಪ್ರಿಂಟರ್ ಬಗ್ಗೆ ನಾನು ಯೂಸ್ ಮಾಡಿದೀನಿ. ಸೊ ನನಗೂ ಸಾಕಷ್ಟು ಜನ ಕ್ವಶನ್ಸ್ ಮೆಸೇಜ್ ಆಗ್ತಾ ಇದ್ರಲ್ಲ, ಫ್ರೇಮ್ ಬಗ್ಗೆ ಎಲ್ಲಿ ಸಿಗುತ್ತೆ, ಇಂಕ್ ಮಿಷನ್ ಎಲ್ಲಿ ಸಿಗುತ್ತೆ ಅಂತೇಳಿ ಪೂರ್ತಿ ಕಂಪ್ಲೀಟ್ ಆಗಿ ಹೇಳಿದೀನಿ. ರಿವ್ಯೂ ಮಾಡೋದು ಕೂಡ, ಇಂಕ್ ರಿಫಿಲ್ ಮಾಡೋದು ಕೂಡ ಹೇಳಿದೀನಿ, ಇದ್ರ ಬಗ್ಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡೋದು ಕೂಡ ಹೇಳಿದೀನಿ. ಸೊ ಯಾವ ಪ್ರಿಂಟ್ ಬರುತ್ತೆ, ಯಾವ ಪ್ರಿಂಟ್ ಬರುತ್ತೆ, ಯಾವ ಸೈಜ್ ಬರುತ್ತೆ, ಫ್ರೇಮ್ ಎಲ್ಲಿ ಸಿಗುತ್ತೆ, ಸೊ ಫೋಟೋಗ್ರಾಫರ್ ಎಲ್ಲ ಯಾವ ತರ ಅಚೀವ್ಮೆಂಟ್ ಮಾಡ್ಬೇಕು, ಯಾವ ತರ ಟೈಮ್ ಉಳಿಸ್ಬೇಕು, ಸೊ ಯಾವ ತರ ಕ್ರಿಯೇಟಿವಿಟಿ ಓಡಿಸ್ಬೇಕು, ಯಾವ ತರ ಮೈಂಡ್ ಸೆಟ್ ಕ್ರಿಯೇಟಿವಿಟಿ ವರ್ಕ್ ಮಾಡ್ಬೇಕಂತೇಳಿ ಈ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ ಕಂಪ್ಲೀಟ್ ಆಗಿ. ಇಂಕ್ ರಿಫಿಲ್ ಮಾಡೋದಾಗ್ಲಿ, ಇಂಕ್ ಕಾಸ್ಟ್ ಆಗಲಿ, ಪ್ರಿಂಟರ್ ಕಾಸ್ಟ್ ಆಗಲಿ, ಪೇಪರ್ ಕಾಸ್ಟ್ ಆಗಲಿ, ಫ್ರೇಮ್ ಕಾಸ್ಟ್ ಆಗಲಿ ಹೇಳಿದೀನಿ. ಮಿಕ್ಕಿದ್ದು ಫೋಟೋಗ್ರಾಫರ್ಗೆ ಆಲ್ರೆಡಿ ಪ್ರೈಸ್ ಗೊತ್ತಿರುತ್ತೆ, ಜನರಿಗೆ ಯಾವ ಪ್ರೈಸ್, ಯಾವ ಸೈಜ್ ಅಲ್ಲಿ ಫ್ರೇಮ್ ಜನರಿಗೆ ಯಾವ ರೇಟ್ ಅಲ್ಲಿ ಕೊಡ್ಬೇಕಂತ ಹೇಳಿ ಆ ಏರಿಯಾದಲ್ಲಿ ಡಿಸೈಡ್ ಆಗುತ್ತೆ. ಒಂದು ಫೋಟೋಗ್ರಾಫರ್ ಏನ್ ಗೊತ್ತಿರುತ್ತೆ ರೇಟ್ ಬಗ್ಗೆ, ಆ ಏರಿಯಾದಲ್ಲಿ ಯಾವ ತರ ಮಾರ್ಕೆಟ್ ಇರುತ್ತೆ ಅದ್ರ ಮೇಲೆ ಬಿಲ್ಡ್ ಆಗುತ್ತೆ. ಸೊ ನಮ್ಮ ಏರಿಯಾದಲ್ಲಿ ನಾವೇನೇ ರೇಟ್ ಏನಿದೆ ಅದನ್ನ ರೇಟ್ ಕಸ್ಟಮರ್ ಕೊಡ್ತಾ ಇದ್ವಿ. ಸೊ ಪೂರ್ತಿ ಕಂಪ್ಲೀಟ್ ಆಗಿ ರಿವ್ಯೂ ಮಾಡಿದೀನಿ. ಸೊ ಯಾರ್ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ರೆ ಅಂತ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಆಗಿ. ಸೊ ಏನಾದ್ರು ಡೌಟ್ ಇದ್ರೆ, ಫೋಟೋಗ್ರಫಿ ಫೀಲ್ಡ್ ಅಲ್ಲಿ ಏನಾದ್ರು ಡೌಟ್ ಇದ್ರೆ, ಡಿಜಿಟಲ್ ಬಗ್ಗೆ ಡೌಟ್ ಇತ್ತಂದ್ರೆ, ನಮ್ಮ ಪ್ರೊಫೈಲ್ ಎಲ್ಲ ಯೂಟ್ಯೂಬ್ ಅಲ್ಲಿ ಏನಿದೆಯಲ್ಲ, ಸೊ ಅದ್ರ ಬಗ್ಗೆ ಮಾತ್ರ ನನಗೆ ಕಂಪ್ಲೀಟ್ ವಿಚಾರಗಳು ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತು. ಸೊ ಹಂಗಾಗಿ ನನ್ನ ವಿಚಾರ ಕೂಡ ಬೇರೆಯೊಬ್ರು ನೋಡಿ ಕಲೀಲಿ, ನಮ್ ದಾರಿಲಿ ಕೂಡ ಅವರು ನಮ್ ಜೊತೆಗೆ ಬರ್ಲಿ ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಸಾಕಷ್ಟು ಜನ ಏನಾಗುತ್ತೆ, ಫೀಲ್ಡ್ ಇಳಿಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ತಾರೆ. ನನಗೆ ಎಕ್ಸಾಂಪಲ್ ಯಾರು ಹೇಳೋರಿದ್ದಿಲ್ಲ. ಸೊ ಇಂಥ ಪ್ರಿಂಟರ್ ತಗೊಂಬನ್ನಿ, ಹಿಂಗ ಸ್ಪಾಟ್ ಪ್ರಿಂಟ್ ಕೊಡಿ, ಕಸ್ಟಮರ್ ಜಲ್ದಿ ಕೊಡಕ್ ಸಹಾಯ ಆಗುತ್ತೆ, ನಿಮ್ಗೆ 50-60 ಕಿಲೋಮೀಟರ್ ಹೋಗಿ ಪ್ರಿಂಟ್ ತರಿಸಿ ಹಾಕಿ ಕೊಡೋದ್ರ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ನನಗೆ ಯಾರು ಹೇಳೋರು ಇದ್ದಿಲ್ಲ. ಸೊ ನಾವಾಗಿ ಮೈಂಡ್ ಸೆಟ್ ಓಡಿಸಿದ್ಮೇಲೆ ಈ ತರ ಮಿಷನ್ ತಂದಿಟ್ಕೊಂಡು ಇದು ನಾವು ಇಲ್ಲೇ ದುಡಿಬಹುದು. ಸೊ ನಮ್ಗೆ ಹೋಗಿ ಬರಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂದ್ರೆ ಸೊ ಈ ತರ ಉಪಯೋಗನ ಯೂಸ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಜೈ ಜೈ ಕರ್ನಾಟಕ.